ಕಾರ್ಯಕ್ರಮ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕಡೂರು ತಾಲೂಕಿನ ಉಪ್ಪಾರ್ ಸಮಾಜದ ಪದಾಧಿಕಾರಿಗಳು, ಭಗೀರಥ ಜನಾಂಗದ ಮಠಾಧೀಶರಾಗಿ 25 ವರ್ಷಗಳಿಂದ ಸಮುದಾಯದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರ ಪಟ್ಟಾಭಿಷೇಕ ರಜತ ಮಹೋತ್ಸವವು ಫೆಬ್ರವರಿ 9ರಂದು ಹೊಸದುರ್ಗದ ಮಧುರೆಯ ಬ್ರಹ್ಮ ವಿದ್ಯಾನಗರದಲ್ಲಿ ನಡೆಯಲಿದೆ. ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸಾಧಕರಿಗೆ ಭಗೀರಥ ಶ್ರೀ, ಭಗೀರಥ ರತ್ನ ಪ್ರಶಸ್ತಿ ಕೊಡಮಾಡುವ ಕಾರ್ಯಕ್ರಮ ಇದಾಗಿದ್ದು, ಮರುದಿನ ಫೆಬ್ರವರಿ 10ರಂದು ಗ್ರಾಮ ಗ್ರಾಮಗಳಿಂದ ದೇವರುಗಳನ್ನು ತಂದು ಉತ್ಸವ ಕೂಡ ಮಠದ ಆವರಣದಲ್ಲಿ ನಡೆಸಲಾಗುತ್ತೆ. ಜಿಲ್ಲೆಯಿಂದಲೂ ಸಾವಿರಾರು ಜನ ಪಾಲ್ಗೊಳ್ಳಲಿದ್ದಾರೆಂದು ಹೇಳಿದರು.
ಜಗದ್ಗುರು ಶ್ರೀ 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 ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಗಳಿಗೆ ಪಟ್ಟಾಭಿಷೇಕ ಆಗಿ ಇದೇ ತಿಂಗಳು 10ನೇ ತಾರೀಕಿಗೆ 25ನೇ ವರ್ಷ ಆಗೋದ್ರಿಂದ ಪಟ್ಟಾಭಿಷೇಕದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು 9ನೇ ತಾರೀಕು ಮತ್ತು 10ನೇ ತಾರೀಕು ಫೆಬ್ರವರಿ 2024ರಂದು ಹಮ್ಮಿಕೊಂಡಿದ್ದು, ಸಮಾಜದ ಎಲ್ಲ ಬಾಂಧವರು, ನಮ್ಮ ತಾಲೂಕಿನವರಾಗಿದ್ದು, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಸಮಾಜ ಬಾಂಧವರು ಮತ್ತು ಸೋದರ ಸಮಾಜ ಬಾಂಧವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರುಗಳು, ವಿರೋಧ ಪಕ್ಷದ ನಾಯಕರುಗಳು, ಎಲ್ಲ ರಾಜಕೀಯ ಮುಖಂಡರು ಬರೋದ್ರಿಂದ ಎಲ್ಲ ಸಮಾಜದವರು ಬಂದು, ನಮ್ಮ ಸಮಾಜದವರು ಬಂದು ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೆ. ಕಡೂರು ತಾಲೂಕಿಂದ ಎಲ್ಲ ಪ್ರತಿಯೊಂದು ಗ್ರಾಮಗಳಿಗೂ ವಿಷಯ ಮುಟ್ಟಿಸಿದ್ದೇವೆ. ಪ್ರತಿಯೊಂದು ಊರಿಗೂ ಎಲ್ಲ ಊರಿಂದನೂ ಅವರನ್ನೇ ವೆಹಿಕಲ್ಸ್ಗಳನ್ನು ಮಾಡ್ಕೊಂಬಿಟ್ಟು ಜನಗಳನ್ನೇ ಅವರೇ ಸ್ವಇಚ್ಛೆಯಿಂದೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವರೆಲ್ಲ ಅವ್ರು ಬಂದ್ಬಿಟ್ಟು ಅಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ.
ಶ್ರೀಮದ್ ಜಗದ್ಗುರು ಚನ್ನಶಿಲಾಪುರಿ ಸಿಂಹಾಸನ ಭಗೀರಥ ಪೀಠದಲ್ಲಿ 9ನೇ ತಾರೀಕು ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳರ 25ನೇ ವರ್ಷದ ಪಟ್ಟಾಭಿಷೇಕ, ರಜತ ಮಹೋತ್ಸವ ಹಾಗೂ 50ನೇ ವರ್ಷದ ಸುವರ್ಣ ಮಹೋತ್ಸವ ಮತ್ತು ಧಾರ್ಮಿಕ ಸಮಾರಂಭ 9, 10ನೇ ತಾರೀಕಿದೆ. ಕೇಂದ್ರ ಸರ್ಕಾರಕ್ಕೆ ಅದನ್ನು ತಲುಪಿಸೋ ಮುಖಾಂತರ ಮಾಡಿ ನಮ್ಮ ಸಮಾಜನ ಒಂದು SC ST ಸೇರಿಸ್ಬೇಕು ಅಂತ ಎಲ್ಲ ಅಭಿಪ್ರಾಯ ಇದೆ. ಸೊ ಹಾಗಾಗಿ ಏನು 9ನೇ ತಾರೀಕು ಈ ಶುಕ್ರವಾರ ಸಾಹೇಬ್ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾರೆ ಹಾಗೂ DK Shivakumar ಎಲ್ಲ ಬರ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ನಮ್ಮ ಜಿಲ್ಲಾದ್ಯಂತ ಹೆಚ್ಚಿನ ಎಲ್ಲ ಬಂದು ಭಾಗವಹಿಸಬೇಕು ಅಂತ ಕೇಳ್ತಾ, ಅದೇ ರೀತಿ ಈ ತಿಂಗಳು 28ನೇ ತಾರೀಕು, 29ನೇ ತಾರೀಕು ಡೆಲ್ಲಿಯಲ್ಲಿ ರಾಮಲೀಲಾ ಮೈದಾನದಲ್ಲಿ ಇಡೀ ಭಾರತಾದ್ಯಂತ ಬೃಹತ್ ಸಮಾವೇಶ ಇದೆ. ಆ ಸಮಾವೇಶ ದಿವಸ ಎಲ್ಲ ಭಾಗವಹಿಸಿ ಎಲ್ಲ ಇದು ಮಾಡಿಕೊಡ್ಬೇಕು ಅಂತೇಳಿ.
ನಮ್ಮ ಕಡೂರಿನ ಉಪ್ಪಾರ ಸಮಾಜಕ್ಕೆ ಒಂದು ಇತಿಹಾಸ ಇದೆ. 1972-73ರಲ್ಲಿ ಬೀರೂರಿನ ಚಿಕ್ಕಮಗಳೂರು ಜಿಲ್ಲಾ ಉಪ್ಪಾರ ಸಂಘದ ವತಿಯಿಂದ ಬೀರೂರಿನಲ್ಲಿ ಒಂದು ರಾಜ್ಯ ಮಟ್ಟದ ಸಮಾವೇಶ ನಡೆದಿತ್ತು. ದೇವರಾಜ ಅರಸರವರು ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ಉಪ್ಪಾರ ಸಮಾಜವನ್ನು ಎಸ್ಸಿಗೆ ಸೇರಿಸೋದಕ್ಕೆ ವೆಂಕಟಸ್ವಾಮಿ ಆಯೋಗ, ಚಿನ್ನಪ್ಪರೆಡ್ಡಿ ಆಯೋಗ, ಹಾವನೂರು ಆಯೋಗ ಇವೆಲ್ಲವೂ ಸಹ ಶಿಫಾರಸು ಮಾಡಿದ್ದು. ಆ ಸಂದರ್ಭದಲ್ಲಿ ಸೇರಿಸೋದಕ್ಕೆ ಮುಖ್ಯಮಂತ್ರಿಗಳು ಸಹ ಶಿಫಾರಸು ಮಾಡಿದರೆ ನಮ್ಮ ಸಮಾಜದ ರಾಜಕೀಯದಲ್ಲಿ ಇದ್ದಂಥವರು ಸಂಕುಚಿತ ಮನೋಭಾವನೆಯಿಂದ ಎಸ್ಸಿಗೆ ಸೇರೋದ್ರಿಂದ ಸಮಾಜದಲ್ಲಿ ನಮ್ಮ ಸ್ಥಾನ ಕಡಿಮೆಯಾಗುತ್ತೆ ಅನ್ನೋ ದೃಷ್ಟಿಯಿಂದ ವಿರೋಧ ಮಾಡಿದರು. ಅಂದಿನಿಂದಲೂ ಸಹ ಸೇರಬೇಕಾಗಿತ್ತು ಅಂತಂತ ಇಂದಿನವರೆಗೂ ಸಹ ಹೋರಾಟ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹೋರಾಟದಲ್ಲಿ ಈಗ ನಮ್ಮ ಸಮಾಜಕ್ಕೆ ಕುಲಶಾಸ್ತ್ರ ಅಧ್ಯಯನಕ್ಕೆ ಸಿದ್ದರಾಮಯ್ಯನವರು ಸಹ ಒಂದು ವರದಿಯನ್ನು ಕೊಡೋದಕ್ಕೆ ಶಿಫಾರಸು ಮಾಡಿದರು. ಈಗ ಮುಂದಿನ ಈ ತಿಂಗಳ ಅಂತ್ಯದವರೆಗೆ ಕುಲಶಾಸ್ತ್ರ ಅಧ್ಯಯನ ವರದಿಯನ್ನು, ಅಂದರೆ ನಮ್ಮ ಸಮಾಜವನ್ನು ಎಸ್ಸಿಗೆ ಸೇರಿಸೋದಕ್ಕೋ ಎಸ್ ಟಿಗೆ ಸೇರಿಸೋದಕ್ಕೋ ಶಿಫಾರಸನ್ನು ಮಾಡ್ತಾರೆ. ಅದಕ್ಕೆ ರೆಡಿಯಾಗಿದೆ ವರದಿ. ಆದರೆ ಏನಾಗಿದೆ ಅಂತಂದರೆ, ಎಸ್ ಟಿಗೆ ಸೇರಿಸೋದಕ್ಕೆ ಬುಡಕಟ್ಟು ನೆಲೆಗಟ್ಟಿನ ಯಾವುದೇ ಮಾಹಿತಿ ನಮ್ಮ ಸಮಾಜಕ್ಕೆ ಸಿಗ್ತಾ ಇಲ್ಲ. ಅಂದರೆ ಎಸ್ಸಿಗೆ ಸೇರಿಸೋದಕ್ಕೆ ಬೋವಿ ಜನಾಂಗದ ಮತ್ತು ಲಂಬಾಣಿ ಜನಾಂಗದ ಸ್ಥಿತಿಗತಿಯನ್ನು ನಮ್ಮ ಸಮಾಜ ಹೋಲುತ್ತೆ. ಆ ಎಸ್ಸಿ ಸೇರಿಸೋದಕ್ಕೆ 99% ಶಿಫಾರಸು ಆಗಬೋದು ಅಂತನ್ನೋದು ಒಂದು ಗ್ಯಾರಂಟಿ ಆಗಿದೆ. ಅದಕ್ಕೆ ಪೂರಕವಾಗಿ ಈಗ ನಮ್ಮ ಸ್ವಾಮೀಜಿಯವರಿಗೆ ಪಟ್ಟಾಭಿಷೇಕ ಆಗಿ 25 ವರ್ಷಗಳಾಗಿದೆ. ರಜತ ಮಹೋತ್ಸವ ಈ 9, 10ನೇ ತಾರೀಕು ನಡೀತಾ ಇದೆ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಉಪ್ಪಾರ ಸಮಾಜದ ಈ ಜಿಲ್ಲೆಯ ಮತ್ತು ರಾಜ್ಯದ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಕುಲಶಾಸ್ತ್ರಜ್ಞನ ವರದಿಯನ್ನು ಈ ತಿಂಗಳ ಕೊನೆಯಲ್ಲಿ ಕೊಡೋದ್ರಿಂದ ನಮ್ಮ ವರದಿಗೆಯನ್ನು ಇಲ್ಲಿ ಶಿಫಾರಸು ಮಾಡೋದು ಕೇಂದ್ರಕ್ಕೆ ವರದಿಯನ್ನು ಬೇಗ ಶಿಫಾರಸು ಮಾಡುವುದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಉಪ್ಪಾರ ಸಮಾಜ ಬಂಧುಗಳು ಸಹ ನಮ್ಮ ಮಠದಲ್ಲಿ ನಡೀತಕ್ಕಂಥ, ಅಂದರೆ ಹೊಸದುರ್ಗ ತಾಲೂಕಿನ ಬ್ರಹ್ಮವಿದ್ಯಾನಗರದಲ್ಲಿ ನಡೀತಕ್ಕಂಥ ಆ 25ನೇ ವರ್ಷದ ರಜತ ಮಹೋತ್ಸವದ ಪಟ್ಟಾಭಿಷೇಕದ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಉಪ್ಪಾರ ಸಮಾಜ ಬಂಧುಗಳು ಸೇರುವುದರ ಮುಖಾಂತರ, ಸಿದ್ದರಾಮಯ್ಯನವರಿಗೆ ಶಿಫಾರಸನ್ನು ಮಾಡುವುದರ ಮುಖಾಂತರ ನಮ್ಮ ಸಮಾಜ ಎಸ್ಸಿಗೆ ಸೇರಿಸೋದಕ್ಕೆ ಹೆಚ್ಚಿಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಮ್ಮ ಜಿಲ್ಲೆಯ ಉಪ್ಪಾರ ಸಮಾಜ ಬಂಧುಗಳು ಸಹ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತಂತ ನಾನು ಕಳಕಳಿಯಿಂದ ನಮ್ಮ ಸಮಾಜಕ್ಕೆ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.